Congress ನವ್ರು ಐವತ್ತು ವರ್ಷ ಏನೂ ಮಾಡಲಿಲ್ಲ, ನಾವು ಮಾಡ್ತೀವಿ ಅಂತೇಳಿ ಅಧಿಕಾರಕ್ಕೆ ಬಂದರು. ಆದರೆ ಇವರು ಹತ್ತು ವರ್ಷದ ಕೊಡುಗೆ ಏನು ಈ ದೇಶಕ್ಕೆ ಅಂತ ಹುಡುಕ್ತೀವಿ ಅಂದ್ರೆ ಎಲ್ಲೂ ಕಾಣೋದಿಲ್ಲ. ಈಗ ಜನನೂ ಸಹ ಬದಲಾವಣೆನ ಬಯಸ್ತಾ ಇದ್ದಾರೆ. ಮೋದಿಯವರು ನೋಡಿದ್ದಾಯ್ತು, ಈಗ Congress ನ ನೋಡೋಣ. ಗೌತಮ್ ಒಬ್ಬ ವಿದ್ಯಾವಂತ ಯುವಕ, kolar ಕ್ಷೇತ್ರಕ್ಕೆ ಮಾತಾಡೋದಾದಾಗ ಆತನಿಗೆ ಆದಂಥ ಒಂದು ಕಲ್ಪನೆ ಇದೆ. ಈ ಜಿಲ್ಲೆನ ಅಭಿವೃದ್ಧಿ ಪಡಿಸುವಂಥ ನಿಟ್ಟಿನಲ್ಲಿ ಕಾರ್ಖಾನೆಗಳು ತರಬೇಕು, I T corridor ಮಾಡಬೇಕು. ಸೊ ಮತ್ತೆ congress ಇಲ್ಲಿ ಪ್ರತಿಷ್ಠಾಪನೆ ಆಗ್ತದೆ, ಅಭಿವೃದ್ಧಿಗೆ ನಾಂದಿ ಆಗ್ತದೆ.
ಗಂಟೆಗಳು ಬಾಕಿ ಇದೆ, ಇನ್ನೇನು ಮತದಾನಕ್ಕೆ ಎರಡು ದಿವಸ ಬಾಕಿ ಇದೆ. ಇವತ್ತು ಬಹಿರಂಗ ಪ್ರಚಾರ ಅಂತ್ಯಗೊಳ್ತಿದೆ. ಏನು ಹೇಳ್ತೀರಾ ಸರ್?
ಈಗ ನೋಡಿ, ಈಗ ಈಗಾಗಲೇ ದೇಶದಲ್ಲಿ ಹತ್ತು ವರ್ಷದಿಂದನೂ ಸಹ ಮಾನ್ಯ ಪ್ರಧಾನಮಂತ್ರಿಗಳು ಈ ದೇಶದ ಭವಿಷ್ಯನ ಕಟ್ತಾರೆ ಅಂತೇಳಿ ಅವ್ರ ಮೇಲೆ ನಂಬಿಕೆ ಇಟ್ಟು ಬಿ ಜೆ ಪಿಗೆ ಮತ ಕೊಟ್ಟು ಹತ್ತು ವರ್ಷ ನೋಡಿರೋಂಥದ್ದು. ಹತ್ತು ವರ್ಷದಲ್ಲಿ ಅವರ ಸಾಧನೆಗಳು ಅಂತ ಹಿಂದಿರುಗಿ ನೋಡಿದಾಗ Congress ನವ್ರು ಐವತ್ತು ವರ್ಷ ಏನೂ ಮಾಡಲಿಲ್ಲ, ನಾವು ಮಾಡ್ತೀವಿ ಅಂತೇಳಿ ಅಧಿಕಾರಕ್ಕೆ ಬಂದರು. ಆದರೆ ಇವರು ಹತ್ತು ವರ್ಷದ ಕೊಡುಗೆ ಏನು ಈ ದೇಶಕ್ಕೆ ಅಂತ ಹುಡುಕ್ತೀವಿ ಅಂದ್ರೆ ಎಲ್ಲೂ ಕಾಣೋದಿಲ್ಲ. ಅವರು ಪ್ರಯಾಣ ಮಾಡೋಂಥದ್ದು, ದೇಶ ವಿದೇಶಗಳನ್ನ ಸುತ್ತಂಥದ್ದು, ಒಂದು ವರ್ಣರಂಜಿತ ಮಾತುಗಳನ್ನ ಹೇಳೋಂಥದ್ದು, ಎಲ್ಲೋ ಒಂದು ಕಡೆ ಯುವಕರನ್ನ ಅಟ್ರ್ಯಾಕ್ಟ್ ಮಾಡೋಂಥ ರೀತಿ ಮಾತುಗಳು ಮಾತಾಡೋಂಥದ್ದು, ರೈತರಿಗೆ ಅನುಕೂಲ ಆಗೋಂಥ ವಾತಾವರಣ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದರು. ಯಾವುದೂ ಸಹ ಅವ್ರು ಹೇಳಿದ್ದನ್ನು ನಡ್ಕೊಳ್ಳಿಲ್ಲ. ಈಗ ಜನನೂ ಸಹ ಬದಲಾವಣೆನ ಬಯಸ್ತಾ ಇದ್ದಾರೆ. ಮೋದಿಯವರು ನೋಡಿದ್ದಾಯ್ತು, ಈಗ Congress ನ ನೋಡೋಣ, Congress ನವ್ರು ಏನೆಲ್ಲ ಹಿಂದಿನಿಂದನೂ ಸಹ ಮಾಡ್ಕೊಂಬಂದಿದ್ದಾರೆ ಅಂತೇಳಿ ನಮ್ಮ ಕಣ್ಣು ಮುಂದೆನೇ ಇದೆಲ್ಲ ಸಾಕ್ಷಿ ರೂಪದಲ್ಲಿ ಸಾಕ್ಷಿ ಗುಡ್ಡೆಗಳು ಕಾಣ್ತಾ ಇದೆ. ಮೋದಿ ಅವ್ರದ್ದು ಸಾಕ್ಷಿ ಗುಡ್ಡೆಗಳು ನೋಡೋಣ ಅಂದರೆ ಎಲ್ಲೂ ಕಾಣೋದಿಲ್ಲ. ಏನಾದರೂ ಅಪರೂಪಕ್ಕೆ ಮಾಡಿರೋಂಥದ್ದನ್ನು ಜನರ ಜೋಬು ಕತ್ರಿ ಹೆಚ್ಚು ಮಟ್ಟಿಗೆ ತೆರಿಗೆ ರೂಪದಲ್ಲಿ ಹಾಕ್ತಾ ಇದ್ದಾರೆ. ಯಾವುದಾನ ಒಂದು ಸುಸಜ್ಜಿತವಾದಂಥ ರಸ್ತೆಯಲ್ಲಿ ನಾವು ಪ್ರಯಾಣ ಮಾಡ್ತೀವಿ ಅಂದರೆ ನಮ್ಮ ಜೋಬಲ್ಲಿರೋಂಥ ಹಣನ ಟೋಲ್ ರೂಪದಲ್ಲಿ ಕಿತ್ತು ಕಟ್ಟಿದ್ರೆ ಮಾತ್ರ ನಾವು ಮುಂದಕ್ಕೆ ಹೋಗಿ ದಾರಿ ಇದೆ, ಇಲ್ದಿರ ಇರಲಿಲ್ಲ. ಹತ್ತು ವರ್ಷಕ್ಕಿಂದೆ ಈ ರೀತಿಯಾದಂಥ ತೆರಿಗೆನೂ ಸಹ ಇರಲಿಲ್ಲ, ಜನ ನೆಮ್ಮದಿಯಾಗಿ ಓಡಾಡೋದಕ್ಕೆ ಅವಕಾಶವೂ ಇತ್ತು. ಮತ್ತು ರೈತರಿಗೆ ಆದಾಯ ದುಪ್ಪಟ್ಟು ಮಾಡ್ತೀವಿ, ಅವರ ಅನುಕೂಲಕ್ಕೆ ತಕ್ಕಂಥ ಯೋಜನೆಗಳು ಮಾಡ್ತೀವಿ, ಕಾರ್ಯಕ್ರಮಗಳು ಮಾಡ್ತೀವಿ ಅಂತ ಹೇಳಿದ್ರು. ಇದುವರೆಗೂ ರೈತರ ಬಗ್ಗೆ ಕಾಳಜಿನೂ ವಹಿಸಲಿಲ್ಲ, ಕಾರ್ಯಕ್ರಮವೂ ಇಲ್ಲ. ಮತ್ತು ಅವರು ನಮಗೆ ಸಮಸ್ಯೆ ಇದೆ ಅಂತೇಳಿ ಹೋರಾಟ ಮಾಡ್ತಾರೆ, ಅವ್ರನ್ನ ಕೂತು ಮಾತಾಡೋಂಥ ವ್ಯವಧಾನ ಸಹ ಈ ಈ ದೇಶದ ಪ್ರಧಾನಮಂತ್ರಿ ಮೋದಿಯವರಿಗೆ ಇಲ್ಲದೇ ಇರೋಂಥದ್ದು ಎಲ್ರಿಗೂ ಸಹ ಜನಕ್ಕೆ ಅರ್ಥ ಆಗಿದೆ. ವಿದ್ಯಾವಂತ ಯುವಕರಿಗೆ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದರು. ಆ ನಿಟ್ಟಿನಲ್ಲೂ ಸಹ ಅವ್ರೇನು ಗಮನ ಹರಿಸಲಿಲ್ಲ. ಉದ್ಯೋಗದ ಸಮಸ್ಯೆ ತಾಂಡವಾಡ್ತಾ ಇದೆ. ಈಗ ದೇಶದಲ್ಲಿ ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಪ್ರತಿ ವರ್ಷ ಅಂತ ಹೇಳಿದರು, ಕಪ್ಪು ಹಣ ತರ್ತೀವಿ ಅಂದಿದ್ರು. ಏನೂ ಕೊಡದೆ ಒಂದು ರೀತಿ ಮಾತುಗಳೇ ಹೇಳ್ಕೊಂಡು ಕಾಲಹರಣ ಮಾಡಿರೋಂಥದ್ದು ಎಲ್ಲನೂ ಸಹ ಈ ಬಾರಿಯ ನಮಗೆ ವರ ಆಗ್ತದೆ. ಮತ್ತು ಗೌತಮ್ ಒಬ್ಬ ವಿದ್ಯಾವಂತ ಯುವಕ, kolar ಕ್ಷೇತ್ರಕ್ಕೆ ಮಾತಾಡೋದಾದಾಗ ಆತನಿಗೆ ಆದಂಥ ಒಂದು ಕಲ್ಪನೆ ಇದೆ. ಈ ಜಿಲ್ಲೆನ ಅಭಿವೃದ್ಧಿ ಪಡಿಸುವಂಥ ನಿಟ್ಟಿನಲ್ಲಿ ಕಾರ್ಖಾನೆಗಳು ತರಬೇಕು, I T corridor ಮಾಡಬೇಕು, ಮತ್ತು ಯುವಕರಿಗೆ ಈ ಜಿಲ್ಲೆಯಲ್ಲಿ ಹೆಚ್ಚಿನ ಕ್ರೀಡಾಪಟುಗಳಿರೋಂಥದ್ದು, ತುಂಬ ಉತ್ಸುಕರಾಗಿ ಕ್ರೀಡೆಗಳಲ್ಲಿ ತೊಡಗುವಂಥದ್ದನ್ನು ನೋಡ್ತಾ ಇರೋಂಥದ್ದು, ಅವ್ರಿಗೆಲ್ಲನೂ ಸಹ ಒಂದು ಸುಸಜ್ಜಿತವಾದ ಕ್ರೀಡಾಂಗಣನ ಮಾಡೋಂಥದ್ದು, ಕ್ರಿಕೆಟ್ ಸ್ಟೇಡಿಯಂ ಮಾಡೋಂಥದ್ದು, ಈ ರೀತಿ ಹಲವಾರು ಜನಪರ ಯೋಜನೆಗಳು ಅವ್ರ ಮನಸ್ಸಿನಲ್ಲಿದೆ. ಅದರ ಜೊತೆಗೆ ಕೃಷಿ ಚಟುವಟಿಕೆಗಳು ಇನ್ನೊಂದಷ್ಟು ಸಕ್ರಿಯವಾಗಿ ಮತ್ತು ರೈತರಿಗೆ ಅನುಕೂಲ ಆಗೋಂಥ ನಿಟ್ಟಿನಲ್ಲಿ ಒಂದು ವಾತಾವರಣ ಸೃಷ್ಟಿ ಮಾಡೋಂಥದ್ದು ಅವರ ಆಲೋಚನೆ. congress ಪ್ರಣಾಳಿಕೆಯಲ್ಲೂ ಸಹ ರೈತರ ಬೆನ್ನೆಲುಬಾಗಿ ನಿಂತ್ಕೊಂಡು ಮಿನಿಮಮ್ ಕನಿಷ್ಠ ಬೆಂಬಲ ಬೆಲೆ ಕೊಡೋಂಥದ್ದು, ರೈತರ ಒಂದು ಸಾಲ ಮನ್ನಾ ಮಾಡಿ ಅವ್ರ ಬೆನ್ನಿಗೆ ನಿಂತ್ಕೊಳ್ಳೋಂಥದ್ದು, ನ್ಯಾಯ ಯೋಜನೆ ಅಂತೇಳಿ ಪ್ರತಿ ಮಹಿಳಾ ಕುಟುಂಬಕ್ಕೆ ಒಬ್ಬರಿಗೆ ಒಂದು ಲಕ್ಷ ರೂಪಾಯಿ ವರ್ಷಕ್ಕೆ ಕೊಡೋಂಥ ಯೋಜನೆ, ಅದರ ಜೊತೆಗೆ ವಿದ್ಯಾವಂತ ಯುವಕರಿಗೂ ಸಹ ಒಂದು ಟೆಕ್ನಿಕಲ್ ಟ್ರೈನಿಂಗ್ ಕೊಟ್ಟು ಅವ್ರನ್ನ ಉದ್ಯೋಗಕ್ಕೆ ಸಜ್ಜು ಮಾಡೋಂಥದ್ದು, ಮೆಡಿಕಲ್ ಸಪೋರ್ಟ್ ಇಪ್ಪತ್ತು ಇಪ್ಪತ್ತೈದು ಲಕ್ಷದವರೆಗೂ ಮಾಡ್ತೀವಿ ಪ್ರತಿ ಕುಟುಂಬಕ್ಕೂ ಅಂತೇಳಿ ಪ್ರಣಾಳಿಕೆಯಲ್ಲಿ congress ಪ್ರಣಾಳಿಕೆಯಲ್ಲಿ ಮಾಡ್ತಾ ಇರೋಂಥದ್ದು, ಇವೆಲ್ಲನೂ ಸಹ ವರ ಆಗ್ತದೆ. ಇಲ್ಲಿ ಗೌತಮ್ ಅವ್ರು ಗೆಲ್ತಾರೆ, congress ನ ಅಪ್ಕೊಳ್ತಾರೆ, ಜೆ ಬಿ ಜೆ ಪಿನ ಇಲ್ಲಿ ಜೆ ಡಿ ಎಸ್ನ ತಿರಸ್ಕಾರ ಮಾಡ್ತಾರೆ ಅಂತೇಳಿ ನನ್ನ ಭಾವನೆ. ನೋಡಿ, ಇದು ಪ್ರಜಾಪ್ರಭುತ್ವದ ದೇಶ. ಪ್ರಜಾಪ್ರಭುತ್ವದ ದೇಶದಲ್ಲಿ ಇವತ್ತು ಎಲ್ಲೋ ಒಂದು ಕಡೆ ಹುಟ್ಟಿರ್ತೀವಿ, ಇನ್ನೊಂದು ಕಡೆ ಬೆಳಿತೀವಿ, ಇನ್ನೊಂದು ಕಡೆ ಎಲ್ಲೋ ಕೆಲಸ ಮಾಡೋಂಥದ್ದು, ಇದು ಸ್ಥಳೀಯರು ಸ್ಥಳೀಯರಲ್ಲ ಅನ್ನೋಂಥದ್ದಕ್ಕೆ ಅದು ವಿಚಾರನೇ ಬರೋದಿಲ್ಲ. ಅವರ ಬುದ್ಧಿ, ಅವ್ರಿಗೆ ಕೆಲಸ ಮಾಡೋಂಥ ವ್ಯವಧಾನ, ಜನಗಳನ್ನ ಹತ್ರಕ್ಕೆ ಹೋಗೋಂಥ ಗುಣ ಇದೆ, ಅಷ್ಟು ಸಾಕು. ಇವ್ಯಾವುದೂ ಪ್ರಯೋಜನಕ್ಕೆ ಬರದೇ ಇರೋಂಥ ಮಾತುಗಳು ಅಂತೇಳಿ ನಾನು ಭಾವಿಸ್ತೀನಿ.
ಕೆ ಎಚ್ ಮುನಿಯಪ್ಪ ಅವ್ರಿಗೆ ಹೆಚ್ಚು ಕಡಿಮೆ ಆರರಿಂದ ಏಳು ಟರ್ಮು ಇಲ್ಲಿ ಒಂದು ಅವಕಾಶ ಕೊಟ್ಟಿದ್ವಿ. ಕೋಲಾರಕ್ಕೆ ಏನು ಕೊಡುಗೆ ಕೊಡಲಿಲ್ಲ ಅವರು ಅಂತ ಎಕ್ಸ್ಪೆಕ್ಟೇಷನ್ ಇಲ್ಲ ಅಂತ.
ಈಗ ನೋಡಿ, B H L factory, BEML factory, ಹಲವಾರು ಕಾರ್ಖಾನೆಗಳಿಗೇನು ಕೋಲಾರದಲ್ಲಿ ನಾವು ನೋಡ್ತಾ ಇವೆಲ್ಲನೂ ಸಹ congress ಅವಧಿಯಲ್ಲಿ ಕೆ ಕೆ ಎಚ್ ಮುನಿಯಪ್ಪನವ್ರ ನೇತೃತ್ವದಲ್ಲಿ ಆಗಿರೋಂಥದ್ದು. ಅವರ ಶಕ್ತಿ ಏನಿತ್ತೋ ಅಷ್ಟೆಲ್ಲನೂ ಸಹ ಕೆಲಸ ಮಾಡ್ಕೊಂಡು ಬಂದಿರೋಂಥದ್ದು ನೋಡಿದ್ದೀವಿ. ಈಗ ಹತ್ತು ಐದು ವರ್ಷದಿಂದ ಮುನ್ಸ್ವಾಮಿಯವರು ಬಿ ಜೆ ಪಿಯಿಂದ ಗೆದ್ದಿದ್ರು, ಅವ್ರೇನು ಮಾಡಿದ್ದಾರೆ? ಎಲ್ಲ ಒಂದು ಕಡೆ ಕೋಮು ಸಂಘರ್ಷ ಸು ಸೃಷ್ಟಿಯಾಗೋಂಥ ನಿಟ್ಟಿನಲ್ಲಿ ಯುವಕರನ್ನ ಪ್ರಚೋದಿಸೋಂಥದ್ದು, ಜನಗಳನ್ನ ಪ್ರಚೋದಿಸೋಂಥದ್ದು, ಈ ತಿರಿ ಈ ರೀತಿಯಾದಂಥ ವಾತಾವರಣ ಬಿಟ್ಟರೆ ಅವರು ಏನೂ ಮಾಡಲಿಲ್ಲ. ಹಾಗೆ ಮಾಡೋಂಥ ಬುದ್ಧಿನೂ ಇಲ್ಲ ಅವರಿಗೆ. ಸೊ ಮತ್ತೆ congress ಇಲ್ಲಿ ಪ್ರತಿಷ್ಠಾಪನೆ ಆಗ್ತದೆ, ಅಭಿವೃದ್ಧಿಗೆ ನಾಂದಿ ಆಗ್ತದೆ.
ಆವಾಗ B J P one term ಅಂದರೆ ಒಂದೇ ಶಕ್ತಿಯಿಂದ ಗೆದ್ದಿದ್ವಿ. ಇವಾಗ ಜೆ ಡಿ ಎಸ್ ಜೊತೆ ಮೈತ್ರಿ ಆಗಿರೋದ್ರಿಂದ ಎನ್ ಡಿ ಎ ಅಭ್ಯರ್ಥಿ ಗೆಲುವು ಖಚಿತ ಅಂತ ಇದ್ದಾರೆ.
ಈಗ ನೋಡಿ, ಜೆ ಡಿ ಎಸ್ ಸಂಪೂರ್ಣವಾಗಿ ಮಂಡಿಯೂರಿ ಬಿ ಜೆ ಪಿ ಜೊತೆ ವಿಲೀನ ಆಗೋಂಥ ದಿನಗಳ ಹತ್ರ ಆಗೋಗಿದೆ. ಮುಂದೆ ಜೆ ಡಿ ಎಸ್ ಉಳ್ಕೊಳ್ಳೋದಿಲ್ಲ. ಈಗ ತನ್ನ ಸ್ವಂತ ಭಾವನ್ನ ಬಿ ಜೆ ಪಿಲಿ ನಿಲ್ಲಿಸಿದ್ದಾರೆ. ತನ್ನ ಸ್ವಂತ ಪಕ್ಷದ ಚ ತಮ್ಮ ಅಣ್ಣನ ತಮ್ಮನ ಮಗನ ಅವ್ರನ್ನ ಒಂದು ಅಭ್ಯರ್ಥಿ ಆಗಿರೋಂಥದ್ದು, ಸ್ವತಃ ಕುಮಾರಸ್ವಾಮಿಯವರೇ ಅಭ್ಯರ್ಥಿ ಆಗಿರೋಂಥದ್ದು, ಅದು ಕುಟುಂಬಕ್ಕೆ ಸೀಮಿತವಾದಂಥ ಪಕ್ಷ. ಬಿ ಜೆ ಪಿ ಜೊತೆ ಆಲ್ರೆಡಿ ಸಕ್ರಿಯವಾಗಿ ಅವ್ರು ಹೊಂದಾಣಿಕೆ ಮಾಡ್ಕೊಂಡಿರೋದ್ರಿಂದ ಭವಿಷ್ಯದಲ್ಲಿ ಜೆ ಡಿ ಎಸ್ ಏನು ಉಳ್ಕೊಳ್ಳೋಂಥ ವಾತಾವರಣ ಕಾಣ್ತಾ ಇಲ್ಲ. ಸಂಪೂರ್ಣವಾಗಿ ಬಿ ಜೆ ಪಿ ಮಯ ಆಗ್ತದೆ. ಹಾಗಾಗಿ ಯಾರೂ ಸಹ ಆ ಸಿದ್ಧಾಂತಗಳಿಗೆ ಒಳಪಟ್ಟು ಜೆ ಡಿ ಎಸ್ನ ಬೆಂಬಲಿಸ್ತಾ ಇದ್ರು ಅವರೆಲ್ಲನೂ ಸಹ ಇವತ್ತೊಂದು ದಿನ ಮತ್ತೆ congress ಗೆ ನಾವು ಓಟ್ ಕೊಡೋಣ, ಸೆಕ್ಯುಲರ್ ಮೈಂಡ್ ಇರೋಂಥವ್ರೆಲ್ಲನೂ ಸಹ ಜೆ ಡಿ ಎಸ್ನ ಕಾರ್ಯಕರ್ತರು ಮುಖಂಡರೆಲ್ಲನೂ ಸಹ ಜೆ ಬಿ ಜೆ congress ಕಡೆ ಮುಖ ಮಾಡ್ತಾರೆ, ಅದು ಆಗ್ತಾ ಇದೆ ಅಂತೇಳಿ ನಮ್ಮ ನಂಬಿಕೆ.
ಗೌತಮ್ ಅವ್ರ ಸ್ಟ್ರೆಂತ್ ಏನು ಸರ್?
ನೋಡಿ, ಅವ್ರಿಗೆ ಯುವ ಉತ್ಸಾಹಿ, congress ಪಕ್ಷ ಅವರ ಶ್ರಮ ದುಡಿಮೆನ ಯೂತ್ congress ನಲ್ಲಿ ದುಡಿದಿರೋಂಥದ್ದನ್ನ ಗುರುತಿಸಿ ಒಂದು ಸಂಸದರ ಸ್ಥಾನಕ್ಕೆ ಒಂದು ಅಭ್ಯರ್ಥಿಯಾಗಿ ಅವಕಾಶ ಕೊಟ್ಟಿರೋಂಥದ್ದು ಮತ್ತು ಅವ್ರ ಬೆನ್ನಿಗೆ ಪಕ್ಷ ನಿಂತಿರೋಂಥದ್ದು ಒಂದು ದೊಡ್ಡ ಶಕ್ತಿ. ಮತ್ತು ಎಲ್ಲರೂ ಸಹ ಬೆರೆಯಂಥ ಗುಣ ಇರೋಂಥದ್ದು, ಮತ್ತು ಭವಿಷ್ಯದ ಬಗ್ಗೆ ಚಿಂತನೆ ಇರೋಂಥದ್ದು, ಇವೆಲ್ಲನೂ ಸಹ ಜನಕ್ಕೆ ಇಷ್ಟ ಆಗ್ತಾಯಿದೆ. ಮತ್ತು ಅವರ ಮಾತು ನಡೆ ನುಡಿ ಸಿಂಪಲ್ಲಾಗಿ ಸರಳವಾಗಿ ಎಲ್ಲರನ್ನೂ ಬೆರೀತಾ ಇರೋಂಥದ್ದು ಅವರಿಗೆ ವರ ಆಗ್ತದೆ. ಜನ ಸಹ ಬಯಸ್ತಾರೆ, ಅವ್ರನ್ನ ಗೆಲ್ಲಿಸ್ತಾರೆ.
congress ನ ಐದು ಗ್ಯಾರಂಟಿ ಯೋಜನೆಗಳು ಇಲ್ಲಿ ಲೋಕಸಭಾ ಎಲೆಕ್ಷನ್ ನಂತರ ಅದು ಇರಲ್ಲ ಅಂತ ಹೇಳ್ತಾರೆ ಸರ್.
ಇಲ್ಲ, ಈಗ ಏನೇನೋ ಸೃಷ್ಟಿ ಮಾಡ್ತಾರೆ, ಅದಕ್ಕೆಲ್ಲ ಗೊಂದಲಗಳಿಗೆ ಈಗಾಗಲೇ ಮಾನ್ಯ ಸಿದ್ದರಾಮಯ್ಯನವರು ಅದಕ್ಕೆ ತೆರೆ ಎಳೆದಿದ್ದಾರೆ, ಗ್ಯಾರಂಟಿಗಳು ಮುಂದುವರಿದಾವೆ. ಅದ್ರ ಜೊತೆಗೆ ಕಲ್ಯಾಣ ಕಾರ್ಯಕ್ರಮಗಳು ಎಲ್ಲ ವಿಚಾರ ಎಲ್ಲ ರಂಗದಲ್ಲೂ ಸಹ ಮುಂದುವರ್ಸೋಂಥದ್ದು congress ಪಕ್ಷದ ಜವಾಬ್ದಾರಿ. ಅದು ನಡೀತದೆ, ನಿರಂತರವಾಗಿ ಸಾಗ್ತದೆ, ನಿಲ್ಲೋದಿಲ್ಲ. ಈಗ ಅಧಿಕಾರಕ್ಕೆ ಬಂದು ಹತ್ತು ತಿಂಗಳಲ್ಲೇ ಇಷ್ಟೊಂದು ಗ್ಯಾರಂಟಿಗಳನ್ನ ದೊಡ್ಡ ಪ್ರಮಾಣದ ಹಣನ ಕ್ರೋಢೀಕರಿಸ್ಕೊಂಡು ಇಲ್ಲಿ ಗ್ಯಾರಂಟಿ ಯೋಜನೆಗಳಿಗೆ ಹಣನ ಸ ಸೌಕರ್ಯ ಮಾಡ್ತಾ ಇರೋಂಥದ್ದು ಒಂದು ದೊಡ್ಡ ಸಾಧನೆಯೇ. ಪ್ರತಿ ಕುಟುಂಬಕ್ಕೆ ಎರಡು ಸಾವಿರ ಹೋಗ್ತಾ ಇರೋಂಥದ್ದು, ಆ ಕುಟುಂಬ ಪೋಷಣೆ ಆಗ್ತಾಯಿದೆ. ದಿನ ಪ್ರತಿ ತಿಂಗಳ ಅದು ಸಂಬಳ ಬಂದಂಗೆ ಬರ್ತದೆ. ಅದನ್ನು ತಿಳ್ಕೊಂಡು ಅವರು ದಿನಸಿ ಖರೀದಿ ಮಾಡೋಂಥದ್ದು, ಇಲ್ಲ ಫೀಸ್ ಕಟ್ಟೋದಕ್ಕೆ ಕೂಡಿಟ್ಕೊಳ್ಳೋದು, ಇಲ್ಲ ಮನೇಲಿ ದುಡ್ಡು ಹಣನ ಕೂಡಿಟ್ಕೊಂಡು ಏನೋ ಒಂದು ಸಾಮಗ್ರಿ ಖರೀದಿ ಮಾಡೋಂಥದ್ದು. ಎಲ್ಲ ಒಂದು ಕಡೆ ಮಹಿಳೆಯರಿಗೆ ಶಕ್ತಿ ಬಂದರೆ ಆ ಹಣದದ್ದು ಆರ್ಥಿಕವಾಗಿ ಅವರು ಭಾಳಷ್ಟು ಮನೇನ ಅಚ್ಚುಕಟ್ಟಾಗಿ ನಿರ್ವಹಿಸೋದಕ್ಕೆ, ಅವ್ರ ಕುಟುಂಬನ ಪೋಷಣೆ ಮಾಡೋದಕ್ಕೆ ತುಂಬ ಶಕ್ತಿ ಬರ್ತದೆ. ಆ ನಿಟ್ಟಿನಲ್ಲಿ ಈ ಒಂದು ಗೃಹಲಕ್ಷ್ಮಿ ಸ್ಕೀಮಲ್ಲಿ ಮಾಡಿರೋಂಥ ಗ್ಯಾರಂಟಿ ಯೋಜನೆ ಪ್ರತಿ ಕುಟುಂಬಕ್ಕೂ ಶಕ್ತಿ ಬಂದಿದೆ. ಮಹಿಳೆಯರು ಭಾಳ ಪ್ರಯಾಣದ ವೆಚ್ಚನ ಯೋಚನೆ ಮಾಡಿಕೊಂಡು ನಾರ್ತ್ ಕರ್ನಾಟಕ ಈ ಭಾಗದಲ್ಲೆಲ್ಲ ದೇವಸ್ಥಾನಗಳಿಗೆ ಭೇಟಿ ಮಾಡೋಂಥದ್ದು, ದೂರದ ಪ್ರಯಾಣ ಎಲ್ಲನೂ ಪಾಪ ಮರೀಚಿಕೆ ಆಗಿತ್ತು. ಅವರೆಲ್ಲರೂ ಸಹ ಸಂತೋಷದಿಂದ ಈಗ ಓಡಾಡ್ತಾ ಇರೋಂಥದ್ದು, ತಿರುಗಾಡ್ತಾ ಇರೋಂಥದ್ದು. ಇಂಟರ್ನ್ ಅದು ಸಹ ಇವ್ರಿಗೇನು ನಾವು ಹಣ ಕೊಡ್ತಾಯಿದ್ದೀವಿ ಸರ್ಕಾರದಿಂದ, ಅದೆಲ್ಲನೂ ಸಹ ವ್ಯಾಪಾರ ಮಾಡಲಿ, ಇನ್ನೊಂದು ಮತ್ತೊಂದು ಎಲ್ಲ ವಹಿವಾಟಾಗಿ ಮತ್ತು ತೆರಿಗೆ ರೂಪದಲ್ಲೂ ಸರ್ಕಾರಕ್ಕೂ ಹಣ ಬರ್ತಾಯಿದೆ, ಅವ್ರ ಕುಟುಂಬಗಳು ಖುಷಿಯಾಗಿದ್ದಾರೆ. ಇದೆಲ್ಲನೂ ಸಹ ಒಂದು ಒಳ್ಳೆಯ ಪೂರಕವಾದಂಥ ವಾತಾವರಣ ಸಮಾಜಕ್ಕೆ ಅಂತ ಭಾವಿಸಿದ್ವಿ.
ಸಾಕಷ್ಟು ಅನ್ಯಾಯ ಮಾಡಿದೆ, ಮತ್ತೆ ತಾವು congress ನ ಆಯ್ಕೆ ಮಾಡಿದಿರಲ್ಲ ಸರ್.
ನೋಡಿ, ಇಲ್ಲಿ ನ ಅನ್ಯಾಯ ರಾಜಕೀಯದಲ್ಲಿ ನ್ಯಾಯ ಅನ್ಯಾಯ ಕೆಲವು ಸಂದರ್ಭಗಳಲ್ಲಿ ಕೆಲವು ಕಾ ಗಳಿಗೆಯಲ್ಲಿ ಆಗ್ತದೆ. ನಮ್ಮನ್ನು ಕನ್ಸಿಡರ್ ಮಾಡಲಿಲ್ಲ. ಈಗ ಎಂ ಪಿ ಚುನಾವಣೆ ಬಂದಿದೆ, ನೀವು ಮಾಡಿ, ನಿಮಗೆ ಪಕ್ಷ ಏನು ಗೌರವ ಕೊಡಬೇಕು ಕೊಡ್ತದೆ ಅಂತ ಹೇಳಿದ್ದಾರೆ. ನಾವು ಅದರ ಮೇಲೆ ನಮ್ಮ ಕೆಲಸ ನಾವು ಮಾಡ್ತಾಯಿದ್ವಿ. ಅದ್ರ ಮೇಲೆ congress ಪಕ್ಷದ ವರಿಷ್ಠರಿಗೆ ಬಿಟ್ಟದ್ದು, ಯಾವ ರೀತಿ ಬಳಸ್ಕೊತಾರೋ ಅದು ನೋಡೋಣ ಮುಂದಿನ ದಿನಗಳಲ್ಲಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚನೆ ಮಾಡಿರೋಂಥ ಸಂವಿಧಾನದ ಅಡಿಯಲ್ಲಿ ಮತದಾನವೂ ಸಹ ಒಂದು ನಮ್ಮ ಎಲ್ಲ ಸಾರ್ವಜನಿಕರ ಜವಾಬ್ದಾರಿಯಲ್ಲಿ ಭಾಳ ಪ್ರಮುಖವಾದಂಥ ಜವಾಬ್ದಾರಿ. ಪ್ರತಿಯೊಬ್ಬರು ಮತದಾನದಲ್ಲಿ ಭಾಗವಹಿಸಬೇಕು. ಅದು ಮತದಾನ ನಮ್ಮ ಹಕ್ಕು, ನಮ್ಮ ಜವಾಬ್ದಾರಿ. ಜವಾಬ್ದಾರಿ ಸ್ಥಾನದಲ್ಲಿ ಇರೋಂಥ ವ್ಯಕ್ತಿನ ಗುರುತಿಸಬೇಕು, ನಮ್ಮ ಅವಶ್ಯಕತೆಗಳಿಗೆ ಅನುಗುಣವಾದಂಥ ವ್ಯಕ್ತಿನ ಗುರುತಿಸಬೇಕು, ಮತ್ತು ಭವಿಷ್ಯಕ್ಕೆ ನಮಗೆಲ್ಲರಿಗೂ ಸಹ ನಮ್ಮ ಸಮಸ್ಯೆಗಳಿಗೆ ಧ್ವನಿಯಾಗಂಥ ವ್ಯಕ್ತಿನ ಗುರುತಿಸೋಂಥದ್ದು ಅದು kv gowtham ರವರು. ಅಂಥ ವ್ಯಕ್ತಿನ ಮಾ ಏಪ್ರಿಲ್ ಇಪ್ಪತ್ತ ಆರನೇ ತಾರೀಕು ಈ ಚುನಾವಣೆ ಹಬ್ಬ, ಮತದಾನದ ಹಬ್ಬ ಏನಿದೆ ಅದರಲ್ಲಿ ಎಲ್ಲರೂ ಸಹ ಯುವಕರು, ಮಹಿಳೆಯರು, ಬಡವರು, ಎಲ್ಲ ಸಮುದಾಯದ ಸಾರ್ವಜನಿಕ ಬಂಧುಗಳು ಎಲ್ಲರೂ ಸಹ ಈ ಚುನಾವಣಾ ಹಬ್ಬದಲ್ಲಿ ಭಾಗವಹಿಸಿ ಮತದಾನ ಮಾಡಬೇಕು ಅಂತೇಳಿ ನಾನು ಎಲ್ಲರಲ್ಲೂ ಸಹ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೀನಿ.